ಬ್ಯಾನರ್ನಲ್ಲಿ ಸಮುದಾಯದ ನಾಯಕರ ಫೋಟೋ ಕಡೆಗಣನೆಯ ಆರೋಪ ಕೇಳಿಬಂದಿದೆ. ಕುರುಬ ಸಮಾಜ ಮುಖಂಡ ರಾಮಲಿಂಗಪ್ಪ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬ್ಯಾನರ್ನಲ್ಲಿ ಸಮುದಾಯದ ನಾಯಕರ ಫೋಟೋ ಕಡೆಗಣನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ರಾದ್ಧಾಂತ ಇದು. ಕುರುಬ ಸಮಾಜದ ಮುಖಂಡ ರಾಮಲಿಂಗಪ್ಪ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯಲ್ಲಿ ಸಮಾಜದ ನಾಯಕರ ಕಡೆಗಣನೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಬಳ್ಳಾರಿಯಲ್ಲಿ ಬೂತ್ ವಿಜಯ್ ಅಭಿಯಾನ್ ಸಭೆಯಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಫೋಟೋ ಹಾಕಿಲ್ಲ ಅಂತ ಹೇಳಿ ವೇದಿಕೆಯಿಂದಲೇ ರಾಮಲಿಂಗಪ್ಪ ಹೊರ ನಡೆದು ಬಿಟ್ಟಿದ್ದಾರೆ. ಮಾಜಿ DCM KS Eshwarappa ಅಳಿಯ KA Ramalingappa, ಕುರುಬ ಸಮಾಜದ ಹಿರಿಯ ಮುಖಂಡ ರಾಮಲಿಂಗಪ್ಪ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ದೃಶ್ಯದಲ್ಲಿ ಈಗೀಗ ನೀವು ನೋಡ್ತಾ ಇದ್ದೀರಿ, ಅವರನ್ನು ಮತ್ತೆ ಕರೆತರುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿ ಅವರಿಲ್ಲ. ಒಂದ್ ಕಡೆ ನೀವು ನೋಡ್ತಾ ಇದ್ದೀರಿ ಬೂತ್ ವಿಜಯ್ ಅಭಿಯಾನ ಸಭೆ ಇದು. ಆ ವಿಜಯ ಅಭಿಯಾನ ಸಭೆಯಲ್ಲಿ ಭಾಗಿಯಾಗಿರುವಂತಹ ಬಿಜೆಪಿ ನಾಯಕರನ್ನ ನೀವು ಗಮನಿಸ್ತಾ ಇದ್ದೀರಿ. ವೇದಿಕೆ ಮೇಲೆ ಎಲ್ಲರೂ ಕೂಡ ಕೂತಿದ್ದಾರೆ. ಮಗದೊಂದು ಕಡೆ ಆ ವೇದಿಕೆಯ ಹಿಂದಿರುವಂತಹ ಬ್ಯಾನರ್ ಏನಿದೆ ಅಲ್ಲಿ ಸಮುದಾಯದ ನಾಯಕರ ಫೋಟೋವನ್ನ ಬಳಕೆ ಮಾಡಿಲ್ಲ. ಹಾಗಾಗಿ ಆಕ್ರೋಶಗೊಂಡಂತಹ ರಾಮಲಿಂಗಪ್ಪ ಅವರು ಆ ಸಭೆಯಿಂದನೇ ಹೊರ ನಡೆದಿದ್ದಾರೆ. ಆದರೆ ಅವರನ್ನ ಸಭೆಗೆ ಮತ್ತೆ ಕರೆತರುವ ಎಲ್ಲಾ ಪ್ರಯತ್ನಗಳು ಕೂಡ ವಿಫಲ ಆಗಿದೆ. ಕೈ ಮುಗಿದು ಅಲ್ಲಿಂದ ರಾಮಲಿಂಗಪ್ಪ ಅವರು ಹೊರಟು ಹೋಗ್ಬಿಟ್ಟಿದ್ದಾರೆ. ಫೋಟೋ ಹಾಕಿಲ್ಲ ಅಂತ ಹೇಳಿ ವೇದಿಕೆಯಿಂದಲೇ ಹೊರ ನಡೆದಿದ್ದಾರೆ ರಾಮಲಿಂಗಪ್ಪ. ಯಾರೇ ರಾಮಲಿಂಗಪ್ಪ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಬಿಜೆಪಿಯ ಹಿರಿಯ ಮುಖಂಡ ಹಾಗೂ KS ಈಶ್ವರಪ್ಪನವರ ಅಳಿಯ ಅವರು. ಸಮಾಧಾನ ಮಾಡಿಕೊಳ್ಳುವಂತೆ MLC Ravikumar ಕೈ ಸನ್ನೆ ಮಾಡ್ತಾರೆ. ಆದರೂ ಕೂಡ ಅದನ್ನು ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿ ರಾಮಲಿಂಗಪ್ಪ ಇರಲಿಲ್ಲ. ವೇದಿಕೆಯಲ್ಲಿ ಶ್ರೀರಾಮುಲು ಸೇರಿದಂತೆ ಅನೇಕ ನಾಯಕರಿದ್ರು. ಆ ವೇದಿಕೆಯಲ್ಲಿ, ಆ ಸಭಾಂಗಣದಲ್ಲಿ ಹೈಡ್ರಾಮಾ ಒಂದು ನಡೆದು ಹೋಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.